ಈಗಾಗಲೇ ಮಾಘ ಮಾಸ ಮೊದಲಾಗಿದೆ. ಈ ತಿಂಗಳಿನಲ್ಲಿ ಎಷ್ಟೋ ಹಬ್ಬಗಳು ಇವೆ. ಅದರಲ್ಲಿ ಅತ್ಯಂತ ಪವಿತ್ರವಾದ ದಿನ ಅಂದರೆ ಸೂರ್ಯನು ಜನ್ಮಿಸಿದ ರಥಸಪ್ತಮಿ. ಹಾಗೇನೇ ಈ ತಿಂಗಳಿನಲ್ಲಿ ಮಹಾಶಿವರಾತ್ರಿ ಇದೆ. 4ನೇ ತಾರೀಕು ರಥಸಪ್ತಮಿ ಬಂದಿದೆ. ಮಾಘ ಮಾಸದಲ್ಲಿನ ಶುಕ್ಲಪಕ್ಷ ಸಪ್ತಮಿಯನ್ನು ರಥಸಪ್ತಮಿ ಎಂದು ಹೇಳುತ್ತಾರೆ. ಈ ದಿನ ಮಾಡುವ ಪೂಜೆಗಳಿಗೆ ಹಾಗೇನೇ ಕೆಲವು ಶಕ್ತಿಯುತವಾದ ಪರಿಹಾರಗಳಿಗೆ ಐಶ್ವರ್ಯ, ಸಂತಾನ, ಸುಖ, ಸಂತೋಷಗಳು ಹಾಗೇನೇ ಆಯುಷ್ ಆರೋಗ್ಯಗಳು ಲಭಿಸುತ್ತದೆ ಎಂದು ನಂಬಿಕೆ ಇದೆ. ಹಾಗಾಗಿ ಇಂತಹ ಪವಿತ್ರವಾದ ರಥಸಪ್ತಮಿಯ ದಿನ ಮನೆಯಲ್ಲಿ ಹೇಗೆ ಪೂಜೆ ಮಾಡಬೇಕು ಎಂದು ಇವತ್ತಿನ ಈ ವಿಡಿಯೋದಲ್ಲಿ ತಿಳಿಯೋಣ. ಫೆಬ್ರವರಿ 4ನೇ ತಾರೀಕು ರಥಸಪ್ತಮಿ ಹಬ್ಬ ಬಂದಿದೆ. ಈ ರಥಸಪ್ತಮಿ ದಿನದಂದು ಸೂರ್ಯ ಭಗವಂತನನು ಮೊದಲ ಕಿರಣ ಭೂಮಿಯ ಮೇಲೆ ಬಂದಿದೆ ಎಂದು ನಂಬಿಕೆ. ಹಾಗಾಗಿ ಈ ರಥಸಪ್ತಮಿಯನ್ನು ತುಂಬ ಶುಭಪ್ರದವಾಗಿ ಪರಿಗಣಿಸಲಾಗುತ್ತದೆ. ನಿಮ್ಮ ಜೀವನದಲ್ಲಿ ಎಷ್ಟೇ ಸಮಸ್ಯೆಗಳಿದ್ದರೂ ಸರಿ ಅದು ಪರಿಹಾರ ಆಗುತ್ತದೆ. ಈ ಪವಿತ್ರವಾದ ಮಾಘ ಮಾಸದಲ್ಲಿ ಲಕ್ಷ್ಮೀದೇವಿ ಭೂಮಿಯ ಮೇಲೆ ಸಂಚರಿಸುತ್ತಾ ಇರುತ್ತಾರೆ. ಹಾಗಾಗಿ ಮಾಘ ಮಾಸದಲ್ಲಿ ಬರುವ ಈ ರಥಸಪ್ತಮಿಯ ದಿನ ಸೂರ್ಯ ಭಗವಂತನನ್ನು ಹಾಗೂ ಲಕ್ಷ್ಮೀದೇವಿಯನ್ನು ಪೂಜಿಸುವುದರಿಂದ ವಿಪರೀತವಾದ ಸಂಪತ್ತು ನಿಮ್ಮ ಮನೆಗೆ ಬರುತ್ತದೆ. ಹಾಗಾಗಿ ಈ ರಥಸಪ್ತಮಿ ಹಬ್ಬದ ದಿನ ಹೆಣ್ಣು ಮಕ್ಕಳು ಬೆಳಿಗ್ಗೆಯೇ ನಿದ್ರೆಯಿಂದ ಬೇಗನೆ ಎದ್ದು ತಲೆ ಸ್ನಾನ ಮಾಡಬೇಕು. ಈ ದಿನ ಸ್ನಾನ ಮಾಡುವಾಗ ನೀರಿಗೆ ಸ್ವಲ್ಪ ಅರಿಶಿಣ ಹಾಕಿಕೊಂಡು ಸ್ನಾನ ಮಾಡಿದರೆ ಜಾತಕದಲ್ಲಿನ ದೋಷಗಳೆಲ್ಲ ತೊಲಗಿ ಹೋಗುತ್ತದೆ. ನಿಮ್ಮ ಮನಸ್ಸಿನಲ್ಲಿರುವ ಕೋರಿಕೆಗಳು ನೆರವೇರಬೇಕು ಅಂದರೆ ಸೂರ್ಯ ಭಗವಂತನನ್ನು ನೋಡಿ ನಮಸ್ಕರಿಸುತ್ತಾ ಕೋರಿಕೆ ಹೇಳಿಕೊಳ್ಳಿ. ನೀವು ಕೋರಿದ ಕೋರಿಕೆ ನೆರವೇರುತ್ತದೆ. ಅಂತಹ ಶಕ್ತಿ ಈ ರಥಸಪ್ತಮಿಗೆ ಇರುತ್ತದೆ. ಈ ರಥಸಪ್ತಮಿಯ ದಿನ ಮನೆಯ ಮುಂದೆ ರಥದ ರಂಗೋಲಿಯನ್ನು ಹಾಕಬೇಕು. ಅಂತಹ ಮನೆಯೊಳಗೆ ಅಷ್ಟ ಐಶ್ವರ್ಯಗಳು ಲಭಿಸುತ್ತದೆ. ಇದರಿಂದ ಸೂರ್ಯ ಭಗವಂತನ ಆಶೀರ್ವಾದದಿಂದ ನಿಮ್ಮ ಮನೆಯಲ್ಲಿ ಸಂತೋಷ ಅನ್ನುವುದು ಮೂಡುತ್ತದೆ. ಈ ದಿನ ಕೆಂಪು ಬಣ್ಣದ ವಸ್ತ್ರವನ್ನು ಧರಿಸಿ. ರಥಸಪ್ತಮಿಯ ದಿನ ಕೆಂಪು ಬಣ್ಣದ ವಸ್ತ್ರವನ್ನು ಧರಿಸಿದರೆ ನಿಮ್ಮ ಜಾತಕದಲ್ಲಿ ಅದೃಷ್ಟ ಹೆಚ್ಚಾಗುತ್ತದೆ. ಹಾಗಾಗಿ ಈ ಪವಿತ್ರವಾದ ದಿನ ಕೆಂಪು ಬಣ್ಣದ ವಸ್ತ್ರವನ್ನು ಧರಿಸಿ ಸೂರ್ಯದೇವರ ಆಶೀರ್ವಾದ ಪಡೆಯಿರಿ. ಮುಖ್ಯವಾಗಿ ಈ ದಿನ ಮನೆಯ ಮುಂದೆ ಅರಿಶಿಣದ ನೀರನ್ನು ಚೆಲ್ಲಿ. ಈ ರೀತಿ ಮಾಡುವುದರಿಂದ ನಿಮ್ಮ ಮನೆಯಲ್ಲಿರುವ ದುಷ್ಟಶಕ್ತಿಗಳು ದೂರವಾಗುತ್ತದೆ. ನಿಮ್ಮ ಮನೆಯಲ್ಲಿ ಧನಲಕ್ಷ್ಮಿ ಹೆಜ್ಜೆ ಇಡುತ್ತಾಳೆ, ಐಶ್ವರ್ಯ ಅನ್ನುವುದು ಲಭಿಸುತ್ತದೆ. ಇನ್ನು ಈ ದಿನ ಮಾಡುವಂತಹ ಪೂಜೆಗೆ ಕೋಟಿ ಜನ್ಮಗಳ ಪುಣ್ಯ ಫಲಿತಾಂಶ ಲಭಿಸುತ್ತದೆ.
ನಿಮ್ಮ ಪೂಜೆ ಕೋಣೆಯಲ್ಲಿರುವಂತಹ ಲಕ್ಷ್ಮೀದೇವಿಯ ಫೋಟೋದ ಮುಂದೆ ಒಂದು ದೀಪವನ್ನು ಬೆಳಗಿಸಿ ಲಕ್ಷ್ಮೀದೇವಿಗೆ ಪರಮಾನ್ನವನ್ನು ನೈವೇದ್ಯವಾಗಿ ಸಮರ್ಪಿಸಿ ನಮಸ್ಕಾರ ಮಾಡಿಕೊಳ್ಳಿ. ರಥಸಪ್ತಮಿಯ ದಿನ ಲಕ್ಷ್ಮೀದೇವಿಯನ್ನು ಪೂಜಿಸುವುದರಿಂದ ನಿಮಗೆ ಒಳ್ಳೆಯ ದಿನಗಳು ಪ್ರಾರಂಭವಾಗುತ್ತದೆ. ಏಲಕ್ಕಿ ಅಂದರೆ ಲಕ್ಷ್ಮೀದೇವಿಗೆ ಬಹಳ ಪ್ರೀತಿ. ಹಾಗಾಗಿ ಈ ರಥಸಪ್ತಮಿಯ ದಿನ ಕರ್ಪೂರದ ಮೇಲೆ ಏಲಕ್ಕಿ ಇಟ್ಟು ಲಕ್ಷ್ಮೀದೇವಿಗೆ ಆರತಿ ಮಾಡಿ. ಈ ರೀತಿ ಯಾರು ಮಾಡುತ್ತಾರೋ ಅಂಥವರಿಗೆ ಆಕಸ್ಮಿಕ ಧನಲಾಭ ಬರುತ್ತದೆ. ಹಾಗಾಗಿ ಇದರಿಂದ ಲಕ್ಷ್ಮೀದೇವಿಯ ಅನುಗ್ರಹ ಪಡೆಯಿರಿ. ಎಲ್ಲದಕ್ಕಿಂತ ಮುಖ್ಯವಾಗಿ ಈ ರಥಸಪ್ತಮಿಯ ದಿನ ಮನೆಯಲ್ಲಿ ಹಾಲು ಉಕ್ಕಿಸಬೇಕು. ನಂತರ ಆ ಹಾಲಿನಿಂದ ಪರಮಾನ್ನವನ್ನು ತಯಾರಿಸಿ ಲಕ್ಷ್ಮೀದೇವಿಗೆ ನೈವೇದ್ಯವಾಗಿ ಸಮರ್ಪಿಸಬೇಕು. ಈ ರೀತಿಯಾಗಿ ನೀವು ರಥಸಪ್ತಮಿಯನ್ನು ಪಾಲಿಸಿದರೆ ನಿಮ್ಮ ಜೀವನದಲ್ಲಿರುವಂತಹ ಎಲ್ಲ ಕಷ್ಟಗಳು ಪರಿಹಾರವಾಗುತ್ತದೆ.
ಧನ್ಯವಾದ ಸ್ನೇಹಿತರೆ, ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದಲ್ಲಿ ಮತ್ತಷ್ಟು ಇಂತಹ ಉಪಯುಕ್ತ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಹಾಗೆ ವಿಡಿಯೋಗೊಂದು ಲೈಕ್ ಮಾಡಿ. ಜೊತೆಗೆ ಮತ್ತಷ್ಟು ಇಂತಹ ಉಪಯುಕ್ತ ಮಾಹಿತಿಗಾಗಿ ಫೇಸ್ಬುಕ್ನಲ್ಲಿ ನಮ್ಮ ಪೇಜನ್ನು ಫಾಲೋ ಮಾಡೋದನ್ನು ಮರಿಬೇಡಿ. So thanks for watching our videos.